ನಮಸ್ತೆ ಎಲ್ಲರಿಗೂ, welcome to all in one Skandakrupa. ಇವತ್ತಿನ ವಿಡಿಯೋ ಗಿಫ್ಟ್ ಐಟಮ್ಸ್ಗಳ ಬಗ್ಗೆ ಅಂತ ಹೇಳಿದ್ರೆ, ಈಗ ಗೃಹ ಪ್ರವೇಶ ಅಥವಾ ಬರ್ಡೇ ಅಥವಾ ಮದುವೆಗಳೆಲ್ಲ ಇರುತ್ತೆ, ಅಥವಾ ಬರ್ಡೇ ಮಾಡಿದ್ರೆ ಬರ್ಡೇಗೆ ಏನು ರಿಟರ್ನ್ ಗಿಫ್ಟ್ಸ್ ಕೊಡೋದು ಅಂತ, ಅಥವಾ ಮದುವೆ ಅಥವಾ ಗೃಹ ಪ್ರವೇಶಗಳಲ್ಲೂ ಕೂಡ ರಿಟರ್ನ್ ಗಿಫ್ಟ್ಸ್ ಕೊಡ್ತಾರೆ. ಸೊ ಏನು ಕೊಡ್ಬೋದು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡಬೇಕಾಗತ್ತೆ. ಒಂದೊಂದು ಸತಿ ನಾವು ಗಿಫ್ಟ್ಸ್ ಕೊಡುವಾಗ ಯೋಚನೆ ಮಾಡಬೇಕಾಗತ್ತೆ, ಏನಪ್ಪ ಗಿಫ್ಟ್ ಕೊಡೋದು, ಒಂದು ವೇಳೆ ನಾವು ದುಡ್ಡು ಕೊಟ್ಟರೆ ಅಯ್ಯೋ ಇವ್ರು ಇಷ್ಟೇ ದುಡ್ಡು ಕೊಟ್ಟಿದ್ದಾರಾ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಅನ್ಸುತ್ತೆ. ಅಥವಾ ಕೆಲವೊಂದು ಗಿಫ್ಟ್ ಐಟಮ್ಸ್ನ ಕೊಟ್ಟರೆ ಇದು ಇಷ್ಟ ಆಗುತ್ತೋ ಇಲ್ವೋ, ಅಥವಾ ಸಾಮಾನ್ಯವಾಗಿ ಗಿಫ್ಟ್ ಐಟಮ್ಸ್ ಇಷ್ಟ ಆಗಲಿಲ್ಲ ಅಂದರೆ ಎಲ್ಲರೂ ತೆಗೆದು ಮನೇಲಿ ಮೂಲಲ್ಲೇ ಇಟ್ಬಿಡ್ತಾರೆ, ಅಂದರೆ ಯಾರೂ ಯೂಸ್ ಮಾಡೋದಿಲ್ಲ ಹೆಚ್ಚಾಗಿ ಇಷ್ಟ ಆಗಲಿಲ್ಲ ಅಂದರೆ. ಆ ಥರದ್ರ ಬದಲು ಈ ಥರ ನಾನು ಈ ವಿಡಿಯೋವನ್ನು ಪೂರ್ತಿ ನೋಡಿ. ಸೊ ಈ ಥರ ಗಿಫ್ಟ್ ಕೊಡೋದ್ರಿಂದ ಕೊಟ್ಟಿರೋರು ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡ್ತಾರೆ. ಸೊ ನಿಮಗೂ ಕೂಡ ಖುಷಿಯಾಗತ್ತೆ, ಅವ್ರಿಗೂ ಕೂಡ ಖುಷಿಯಾಗತ್ತೆ. ಹಾಗಾದರೆ ನೋಡೋಣ ಏನೇನು ಗಿಫ್ಟ್ಸ್ ಕೊಡ್ಬೋದು ಅಥವಾ ಏನೇನು ರಿಟರ್ನ್ ಗಿಫ್ಟ್ಸ್ ಕೊಡ್ಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಡಿಯೋನ ನೋಡ್ಕೊಂಬರೋಣ. ಇದು ಅಮೆಝಾನ್ನಲ್ಲಿ ಪರ್ಸನಲೈಸ್ಡ್ ಫೋಟೋ ಫ್ರೇಮ್ಸ್ ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಬೇಕಾದಷ್ಟು ಡಿಸೈನ್ಸ್ಗಳು ಸಿಗುತ್ತೆ. ಇದರಲ್ಲಿ ನೀವು ನಿಮಗೆ ಇಷ್ಟ ಬಂದಂತಹ ಫೋಟೋಗಳನ್ನ, ಈಗ ನಿಮ್ಮ ಯಾವುದಾದ್ರೂ ಫ್ಯಾಮಿಲಿಯವರಿಗೆ ಗಿಫ್ಟ್ ಕೊಡಬೇಕು ಅಂತಿದ್ರೆ ಅವ್ರದ್ದು ಫ್ಯಾಮಿಲಿ ಫೋಟೋಸ್, ಅಥವಾ ನಿಮ್ಮ ಫ್ರೆಂಡ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತಿದ್ರೆ ಅವರ ಫೋಟೋವನ್ನು ಸೆಲೆಕ್ಟ್ ಮಾಡಿ ಅವರು ಒಂದು ವಾಟ್ಸಪ್ ನಂಬರ್ ಅಥವಾ ಇಮೇಲನ್ನು ಕೊಟ್ಟಿರ್ತಾರೆ, ಅದಕ್ಕೆ ನೀವು ಸೆಂಡ್ ಮಾಡಬೇಕು. ಸೊ ನೀವು ಸೆಂಡ್ ಮಾಡಿ ನಂತರ ಅವರು ನಿಮಗೆ ಈ ಫ್ರೇಮ್ ಈ ಥರ ಡಿಸೈನ್ ಬರುತ್ತೆ ಓಕೆನಾ ಅಂತ ಒಂದು ಕನ್ಫರ್ಮೇಷನ್ ಕಳಿಸ್ತಾರೆ. ನೀವು ಓಕೆ ಅಂತ ಕೊಟ್ಟ ಮೇಲೆ ಅವರು ಎಷ್ಟು ದಿನ ಬೇಕು ಒಂದಿಷ್ಟು ದಿನದಲ್ಲಿ ನಿಮಗೆ ಆರ್ಡರ್ ಬಂದು ಮನೆಗೆ ಬಂದು ತಲುಪುತ್ತೆ. ಇದು ಪರ್ಸ್ನಲೈಸ್ಡ್ ಫೋಟೋ ಫ್ರೇಮ್ದು ಕ್ಲಾಕ್. ನಾನು ಕೂಡ ಗೃಹ ಪ್ರವೇಶಕ್ಕೆ ಈ ಥರ ಎರಡು ಎರಡು ಗೃಹ ಪ್ರವೇಶಕ್ಕೆ ಈ ಥರದ್ದು ಒಂದು ಗಿಫ್ಟನ್ನು ಆರ್ಡ್ರ್ ಮಾಡಿ ಕೊಟ್ಟಿದ್ದೆ. ಅವರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಸೊ ಈ ಥರ ಗಿಫ್ಟ್ ಕೊಡೋದ್ರಿಂದ ಈ ಗಿಫ್ಟ್ ನೋಡಿದಾಗಲೆಲ್ಲ ಅಟ್ಲೀಸ್ಟ್ ಅವ್ರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ಅಥವಾ ಮನೆಗೆ ಬಂದು ಯಾರಾದರೂ ಈ ಗಿಫ್ಟ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಎಲ್ಲಿ ಮಾಡಿಸಿದ್ರಿ ಅಂತ ಕೇಳಿದಾಗಲೂ ಕೂಡ ಅವ್ರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ಹಾಗೆಯೇ ಇದು ನೋಡಿ, ಫೋಟೋ ಫ್ರೇಮ್ ಜೊತೆಗೆ ನೀವು ನಿಮ್ಮ ಇಷ್ಟ ಬಂದಂತಹ ಸಾಂಗನ್ನು ಕೂಡ ಸೆಲೆಕ್ಟ್ ಮಾಡಿ ಕಳಿಸಿದ್ರೆ ಇದು ಸಾಂಗ್ ಕೂಡ ಪ್ಲೇ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಥವಾ ನಿಮ್ಮದು ಬರ್ಡೇ ಅಥವಾ ನಿಮ್ಮದು ಆ್ಯನಿವರ್ಸರಿ ಡೇಟಲ್ಲಿ ಈ ಥರ ಫೋಟೋಸ್ನ ಹಾಕಿ ಕೂಡ ಕೊಡ್ತಾರೆ, ಚಿಕ್ಕದಾಗಿ ಚೆನ್ನಾಗಿರುತ್ತೆ. ಸೊ ಯಾರಿಗಾದರೂ ಫ್ರೆಂಡ್ಸಿಗೆ ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಇದು ಫುಲ್ ಫ್ಯಾಮಿಲಿ ಫೋಟೋಸ್ ಕೊಲೇಜ್ ಥರ, ಇದು ಕೂಡ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದು, ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡ ಫೋಟೋಸ್. ಇದು ಆಯಿಲ್ ಪೇಂಟಿಂಗ್. ಸೊ ನಿಮ್ಮ ಯಾವುದಾದ್ರು ಒಂದು ಫ್ರೆಂಡ್ ಇದ್ದ ಅಥವಾ ಯಾರ್ದಾದ್ರೂ ನಿಮ್ಗೆ ಇಷ್ಟ, ನಿಮ್ಮದೇ ಅಂದ್ಕೊಳ್ಳಿ, ಆಯಿಲ್ ಪೇಂಟಿಂಗ್ ಮಾಡಿಕೊಡ್ತಾರೆ. ಇದರಲ್ಲಿ ಅಕ್ರಿಲಿಕ್ ಪೇಂಟಿಂಗ್ ಅಂತ ಕೂಡ ಬರುತ್ತೆ. ಅಕ್ರಿಲಿಕ್ ಫಿನಿಶಿಂಗ್ ಅಂತ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ಲಾಸಿ ಫಿನಿಶಿಂಗ್ ಬರುತ್ತದು, ಅದು ಚೆನ್ನಾಗಿರುತ್ತೆ. ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಕೊಡ್ಬೋದು, ಯಾರಿಗೆ ಬೇಕಾದರೂ ಕೊಡ್ಬೋದು. ಈ ಥರ ನಿಮ್ಮ ಮಕ್ಕಳದ್ದು ಒಂದಿಷ್ಟು ಫೋಟೋಸ್ನ ನೀವು ಆಲ್ಬಮ್ ಮಾಡಿಸ್ಬೇಕು ಅಂತಿದ್ರೆ ಒಂದಿಷ್ಟು ಸೆಲೆಕ್ಟ್ ಮಾಡಿ ಕೊಟ್ಟರೆ ಅವರು ಆಲ್ಬಮ್ ಮಾಡಿ ಕೊಡ್ತಾರೆ. ಅಥವಾ ನೀವು ಯಾರಿಗಾದರೂ ನಿಮ್ಮ ಅಣ್ಣನ ಮಕ್ಕಳಿಗೆ ಅಥವಾ ಅಣ್ಣನ ಮಗನ ಬರ್ತ್ಡೇಗೆ ಆ ಥರನೂ ಕೂಡ ನೀವು ಅವರ ಮಗುವಿನ ಫೋಟೋಸನ್ನು ಒಂದಿಷ್ಟು ಕಲೆಕ್ಟ್ ಮಾಡಿ ಫೋ ಆಲ್ಬಮ್ ಥರ ಮಾಡಿಯೂ ಕೂಡ ಗಿಫ್ಟಾಗಿ ಕೊಡ್ಬೋದು. ಇದು ಫುಲ್ ಫ್ಯಾಮಿಲಿ ಫೋಟೋ, ಅಂದರೆ ಒಂದು ಮಗುವಿನ ಹನ್ನೆರಡು ತಿಂಗಳ ಫೋಟೋಸ್. ಅಂದರೆ ಪ್ರತಿಯೊಬ್ಬರು ಕೂಡ ಒನ್ ಒನ್ ಮಂತ್ ಎರಡು ಮಂತ್ ಅಂತ ಹೇಳಿ ಮಗುವಿಗೆ ಒಂದಿಷ್ಟು ಬೇರೆ ಬೇರೆ ಥರದ ಡ್ರೆಸ್ಸಸ್ ಹಾಕಿ ಫೋಟೋಸ್ ತೆಗೆಸಿರ್ತಾರಲ್ಲ, ಸೊ ಅದೆಲ್ಲವನ್ನು ಒಂದರಲ್ಲೇ ಹಾಕಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಇದು ನೋಡಿ ಮಗುವಿನ ಹುಟ್ಟಿದ್ದು, ಮಗುವಿನ ಹೆಸರು, ಮಗುವಿನ ಯಾವತ್ತು ಹುಟ್ಟಿದ್ದು, ಎಷ್ಟು ಕೆ ಜಿ ಇತ್ತು, ಯಾವ ಹಾಸ್ಪಿಟಲ್ಲು ಮತ್ತು ಎಷ್ಟು ಗಂಟೆಗೆ ಹುಟ್ಟಿತು ಅನ್ನೋ ಫುಲ್ ಡೀಟೇಲ್ಸನ್ನು ಒಂದು ಫೋಟೋ ಫ್ರೇಮಲ್ಲಿ ಹಾಕಿ ಕೊಡ್ತಾರೆ. ಇದು ನಿಮ್ಮ ಮೆಮೊರೀಸ್ಗೆ ಚೆನ್ನಾಗಿರುತ್ತೆ. ನೀವು ಇದನ್ನು ಮಾಡಿಸಿಟ್ಕೊಂಡ್ರೆ ನಿಮಗೆ ಯಾವಾಗಲೂ ಕೂಡ ನೆನಪಿರುತ್ತೆ. ನೀವು ಕೊಡ್ಬೋದು ಅಥವಾ ನಿಮಗೆ ಬೇಕಂದರೆ ನೀವೇ ನಿಮಗೆ ನಿಮ್ಮ ಮಗುವಿನ ಒಂದು ಈ ಥರ ಫೋಟೋಸ್ನ ಮಾಡಿಸ್ಕೊಂಡು ಇಟ್ಕೊಳ್ಬೋದು, ಗಿಫ್ಟ್ ಕೂಡ ಕೊಡ್ಬೋದು. ಇದು ಕಪಲ್ಸಿಗೆ. ಇದು ಆ್ಯಕ್ಚುಲಿ ಬೆಡ್ ಲ್ಯಾಂಪು. ಸೊ ಇದರಲ್ಲಿ ಲೈಟ್ ಬರುತ್ತೆ, ಸೊ ಚೆನ್ನಾಗಿರುತ್ತೆ. ಇದು ನೋಡಿ fam clock, wall clock. Wall ಕ್ಲಾಕಿಗೂ ಕೂಡ ನೀವು ಫೋಟೋಸ್ನ ಹಾಕಿ ಕೊಡ್ಬೋದು. ನಿಮ್ಮ ಮಗುವಿನ ಫೋಟೋಸು ಅಥವಾ ನಿಮ್ಮ ಫೋಟೋಸು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಫೋಟೋಸು ಅಥವಾ ನೀವು ಬೇರೆಯವ್ರಿಗೆ ಕೊಡೋದಾದರೆ ಅವರ ಫ್ಯಾಮಿಲಿ ಮೆಂಬರ್ಸ್ ಫೋಟೋಸ್ನ ಹಾಕಿ ನೀವು ಅವರಿಗೆ ಗಿಫ್ಟ್ ಕೊಟ್ಟರೆ ಅವ್ರಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ವರ್ತ್ ಇದು. ಸೊ ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಬಟ್ ಇದು ಒಂದೇ ಲಿಂಕ್ ಅಲ್ಲ, ಯಾಕಂದರೆ ತುಂಬ ಜನ ಅಮೆಝಾನ್ ಜೊತೆ ಟೈಅಪ್ ಆಗಿರ್ತಾರೆ. ತುಂಬ ಜನ ಈ ಥರ ಮಾಡೋರು ಇರ್ತಾರಲ್ಲ ಬಿಸ್ನೆಸ್ಸು, ಅವರು ಟೈಅಪ್ ಆಗಿರ್ತಾರೆ. ಸೊ ಒಬ್ರೊಬ್ಬರು ತುಂಬ ಜನ ಇದ್ದಾರೆ ಈ ಥರದ್ರಲ್ಲಿ. ನೀವು ಹುಡುಕಬೇಕು, ಹುಡುಕಿದ್ರೆ ನಿಮಗೆ ಖಂಡಿತವಾಗ್ಲೂ ಚೆನ್ನಾಗಿರೋ ಡಿಸೈನ್ಸ್ ಸಿಗುತ್ತೆ. ಮತ್ತು ಈಗ ಬರ್ಡೇ ರಿಟರ್ನ್ ಗಿಫ್ಟ್ಸ್ಗೆ ನೀವು ಈ ಥರ ಕೀ ಚೈನ್ಸ್ನ ಕೊಡ್ಬೋದು ನೋಡಿ. ಫೋಟೋಸ್ ಇದು ಅಷ್ಟೇ, ಕೀ ಚೈನಲ್ಲೂ ಕೂಡ ನೀವು ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿ ಕೊಟ್ಟರೆ ಅದರಲ್ಲೂ ಕೂಡ ಮ್ಯೂಸಿಕ್ ಬರುತ್ತೆ, ಚೆನ್ನಾಗಿರುತ್ತೆ. ಕೀ ಚೈನ್ಸ್ನ ನೀವು ರಿಟರ್ನ್ ಗಿಫ್ಟ್ಸ್ ಆಗಿ ಕೊಡ್ಬೋದು. ನಿಮ್ಮ ಫ್ರೆಂಡ್ ಮಕ್ಕಳ ಫ್ರೆಂಡ್ಸ್ ಫೋಟೋಸ್ನ ಕಲೆಕ್ಟ್ ಮಾಡಿ ಅವ್ರ ಫೋಟೋಸ್ನ ಈ ಥರ ಪ್ರಿಂಟ್ ಹಾಕಿ ಅವರಿಗೆ ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ ಮಕ್ಕಳಿಗೆ. ಮತ್ತು ನೀವು ಯಾರಿಗಾದರೂ ಬಾಯ್ಸಿಗೆ ಗಿಫ್ಟ್ ಕೊಡೋದಾದರೆ ಒಂದು ವಾಲೆಟು, ವಾಚ್ ಅಥವಾ ಪೆನ್ನಲ್ಲಿ ಅವರ ನೇಮನ್ನು ಅಥವಾ ಅವ್ರ ಫೋಟೋಸನ್ನು ಹಾಕಿ ಕೂಡ ಗಿಫ್ಟ್ ಕೊಡ್ಬೋದು. ಇದು ನೋಡಿ ಬೆಡ್ ಲ್ಯಾಂಪು. ಹಾಗೆಯೇ ಟೀ ಶರ್ಟ್, ಇದು ಅಷ್ಟೇ, ನೀವು ನಿಮ್ಮ ಇಷ್ಟ ಬಂದವರ ಫೋಟೋಸ್ ಅಥವಾ ನಿಮಗೆ ಇಷ್ಟ ಆಗಿದ್ದಂತಹ ಫೋಟೋಸ್ ಅಥವಾ ನಿಮ್ಮ ಒಂದು ಏನಾದರೂ ಒಂದು ಕೊಟೇಶನ್ ಆ ಥರ ನಿಮ್ಗೆ ಇಷ್ಟ ಬಂದಿದ್ದನ್ನು ಸೆಲೆಕ್ಟ್ ಮಾಡಿ ಕೊಟ್ಟರೆ ಅವ್ರು ನಿಮಗೆ ಆ ಥರ ಪ್ರಿಂಟ್ ಮಾಡಿ ಕೊಡ್ತಾರೆ. Mom to be, dad to be ಅಥವಾ ಬ್ರೈಡ್ ಟು ಬಿ, ಆ ಥರ ಯಾವ್ದು ಯಾವುದಾದ್ರೂ ನಿಮಗೆ ಇಷ್ಟ ಆಗಿದ್ದನ್ನು ಕೊಡ್ಬೋದು. ಇದು ನೀವು ಮನೆಗೆ ಏನಾದರೂ ನೇಮ್ ಪ್ಲೇಟ್ಸ್ನ ಸೆಲೆಕ್ಟ್ ಮಾಡ್ತಾಯಿದ್ರೆ ಅಮೆಝಾನಲ್ಲಿ ಹೋಗಿ ಸೆಲೆಕ್ಟ್ ಮಾಡಿ, ತುಂಬ ಚೆನ್ನಾಗಿರೋ ಡಿಸೈನ್ಸ್ ಸಿಗುತ್ತೆ. ಸೊ ನೀವೇನು ನೇಮ್ ಕೊಡ್ತೀರಾ ಆ ನೇಮನ್ನು ಅವ್ರು ನೀಟಾಗಿ ಮಾಡಿಕೊಡ್ತಾರೆ. ತುಂಬ ಡಿಸೈನ್ಸ್ ಇದೆ. ನಾನು ಇಲ್ಲಿ ಕೆಲವೊಂದಷ್ಟು ಆಯ್ದ ಡಿಸೈನ್ಸ್ನ ಹಾಕಿದ್ದೀನಿ, ನೀವು ನೋಡಿದ್ರೆ ತುಂಬಾ ಡಿಸೈನ್ಸ್ ಇದೆ. ಎಲ್ಲ ಡಿಸೈನ್ಸು ಇಷ್ಟ ಆಗುತ್ತೆ. ಇದು ಕಾಸ್ಟ್ಲಿ ಅಂದರೆ ಸಾ ಐನೂರು ರೂಪಾಯಿಂದ ಹಿಡಿದು ಹತ್ತು ಸಾವಿರದವರೆಗೂ ಕೂಡ ನೇಮ್ ಪ್ಲೇಟ್ಸ್ ಇದೆ. ತುಂಬಾ ಚೆನ್ನಾಗಿರುತ್ತೆ ಹಾಕ್ಸೋದಕ್ಕೆ. ಅಥವಾ ನಿಮಗೆ ಒಂದು ಐಡಿಯಾಸ್ ಬರುತ್ತೆ ಯಾವ ಥರ ನೇಮ್ ಪ್ಲೇಟ್ಸ್ ಮಾಡಿಸ್ಬೋದು. ನೀವು ಹೊರಗಡೆ ಮಾಡಿಸೋದಾದ್ರೂ ಕೂಡ ಇದನ್ನು ನೋಡಿದ್ರೆ ನೇಮ್ ಪ್ಲೇಟ್ಸ್ ಐಡಿಯಾಸ್ ಬರುತ್ತೆ. ಇದು ರಿಟರ್ನ್ ಗಿಫ್ಟ್ಸು, ಗೃಹ ಪ್ರವೇಶಕ್ಕೆ ಅಥವಾ ಮದುವೆಗಳಲ್ಲಿ ಗೃಹ ರಿಟರ್ನ್ ಗಿಫ್ಟ್ಸ್ ಕೊಡೋದಕ್ಕೆ ಇದು ಚೆನ್ನಾಗಿದೆ. ಇದು ಒನ್ ಪೀಸ್ ಹಂಡ್ರೆಡ್ ರುಪೀಸ್ ಥರ ಬೀಳುತ್ತೆ, ಆರಾಮವಾಗಿ ಕೊಡ್ಬೋದು, ಚೆನ್ನಾಗೂ ಇರುತ್ತೆ. ಹಾಗೆಯೇ ಕುಂಕುಮ ಬಟ್ಲು, ಕುಂಕುಮ ಬಟ್ಲು ಕೂಡ ರಿಟರ್ನ್ ಗಿಫ್ಟ್ಸ್ ಆಗಿ ಕೊಡ್ಬೋದು. ನೋಡಿ ಡಿಸೈನ್ ಆಗಿರೋ ಕುಂಕುಮ ಬಟ್ಲು ಚೆನ್ನಾಗಿದೆ ನೋಡೋದಕ್ಕೆ. ಇದು ಅಷ್ಟೇ, ಏನಾದರೂ ಒಂದು ಐಟಮ್ಸ್ನ ಗಿಫ್ಟ್ ಐಟಮ್ಸ್ ಥರ ಇದರೊಳಗೆ ಏನಾದರೂ ಇಟ್ಕೊಳ್ಬೋದು, ಲಿಪ್ಸ್ಟಿಕ್ಕು ಅಥವಾ ಮೇಕಪ್ ಐಟಮ್ಸ್ ಏನು ಬೇಕಿದ್ರೂ ಇಟ್ಕೊಳ್ಬೋದು. ಇದು ಮಕ್ಕಳಿಗೆ return gifts, birthday return gifts ಕೊಡೋದಕ್ಕೆ ಚೆನ್ನಾಗಿರುತ್ತೆ. ವಾಚ್, ಇದು ಸೆಟ್ ಆಫ್ ಟೆನ್ ಅಥವಾ ಸೆಟ್ ಆಫ್ ಟ್ವೆಲ್ ಈ ಥರ ಸಿಗುತ್ತೆ. ಒಂದು ಸೆಟ್ ಆಫ್ ಟೆನ್ನಿಗೆ ತೌಸಂಡ್ ರುಪೀಸ್ ಅಥವಾ ನೈನ್ ನೈಂಟಿ ನೈನ್ ರುಪೀಸ್ ಈ ಥರ ಇರುತ್ತೆ. ಸೊ ಆರಾಮಾಗಿ ಇದು ಸಿಕ್ಸ್ ಪೀಸಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಈ ಥರ ಇರುತ್ತೆ, ಆರಾಮಾಗಿ ತರಿಸಿ ಕೊಡ್ಬೋದು.
ಇದು ಫೋಟೋ ಫ್ರೇಮ್ ಅಂತೆ, ಇದು ಕೂಡ ಮಕ್ಕಳಿಗೆ ಇಷ್ಟ ಆಗುತ್ತೆ. ನೋಡಿ, ಇದು ಚೆನ್ನಾಗಿದೆ. ಈ ಥರನೂ ಗಿಫ್ಟ್ಸ್ ಕೊಡ್ಬೋದು. ಇದು ಅಷ್ಟೇ, pack of six, pack of ten ಈ ಥರ ಸಿಗುತ್ತೆ. ಆರಾಮಾಗಿ ತರಿಸಿ ಕೊಡ್ಬೋದು, ಅವರಿಗೂ ಕೂಡ ಇಷ್ಟ ಆಗುತ್ತೆ. ಇದು ಡಿಸೈನ್ ರೂಲರ್ ಅಂತ ಹೇಳಿ. ಸೊ ಅದರೊಳಗೆ ಒಂದಿಷ್ಟು ಡಿಸೈನ್ಸ್ ಇರುತ್ತೆ, ನೀವು ನಿಮಗೆ ಬೇಕಾದ ಡಿಸೈನ್ಸ್ನ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.